ತಂದೆ ತಾಯಿಗೆ ವಾತ್ಸಲ್ಯ ನೀಡದ, ಆತ್ಮವಿಶ್ವಾಸ, ಧೈರ್ಯ, ರಾಷ್ಟ್ರಪ್ರೇಮವನ್ನ ಬೆಳೆಸದ ಶಿಕ್ಷಣ ನಿಜವಾದ ಶಿಕ್ಷಣವಲ್ಲ. ಅಂಧ ಪದವಿಗಳಿಗೆ ಯಾವುದೇ ಮೌಲ್ಯವಿಲ್ಲ ಎಂದು ನಿವೃತ್ತ ತಹಶೀಲ್ದಾರ್ ಎನ್ ರಘುಮೂರ್ತಿ ಹೇಳಿದ್ದಾರೆ. ನಾಯಕನಹಟ್ಟಿ ಪಟ್ಟಣದ ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆಯ ಶಾಲಾ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಾನವೀಯ ಮೌಲ್ಯಗಳು, ನಿಸ್ವಾರ್ಥ ಬದುಕು ಹಾಗೂ ಸಂಸ್ಕಾರಯುತ ಗುಣಗಳನ್ನು ಕಲಿಸುವ ಶಿಕ್ಷಣವೇ ಶ್ರೇಷ್ಠ ಮೂಲ ಶಿಕ್ಷಣವಾಗಿದ್ದು, ದೇಶದಲ್ಲಿ ಏಕರೂಪದ ಪಠ್ಯಕ್ರಮ ಜಾರಿಗೆ ತರುವುದು ಅಗತ್ಯ ಎಂದು ಹೇಳಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಕಳೆದ ಐವತ್ತು ವರ್ಷಗಳಿಂದ ಈ ವಿದ್ಯಾಸಂಸ್ಥೆ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಬೆಳಕು ನೀಡಿದ್ದು ಜಿಲ್ಲೆಗೆ ಹಾಗೂ ಸರ್ಕಾರಕ್ಕೆ ಹೆಮ್ಮೆಯಾಗಿದೆ ಎಂದಿದ್ದಾರೆ. ಸಂಸ್ಥೆಯ ಕಾರ್ಯದರ್ಶಿ ಎಂಒಟಿ ಸ್ವಾಮಿ ಮಾತನಾಡಿದರು. ಸಮಾರಂಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ, ಸಂಸ್ಥೆಯ ಅಧ್ಯಕ್ಷ ವಿಜಯ್ ಕುಮಾರ್, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಬಿಜೆಪಿ ಮುಖಂಡರು ಹಾಗೂ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು ಉಪಸ್ಥಿತರಿದ್ದರು.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದನ್ನ ಸವಾಲಾಗಿ ತಗೊಂಡು ನಾವು ಯಾವುದೋ ಪ್ರೈವೇಟ್ ಅಲ್ಲಿ ಯಾವುದೋ ಒಂದು ಸೋಲಾರು, ಯಾವುದೋ ಒಂದು ವಿಂಡ್ ಮಿಲ್ಲು ಇವ್ರನ್ನೆಲ್ಲ ಹಿಡಿದು ಎಂಟು ಲಕ್ಷ ರೂಪಾಯಿ ದುಡ್ಡು ಕಲೆಕ್ಟ್ ಮಾಡಿ ಉದಯವಾಣಿ ಕಡೆಯಿಂದ S S L C tenth standard tenth standard ninth standard eighth standard ಓದೋ ಹುಡುಗರಿಗೆ ಪ್ಯಾಕೇಜ್ ಅಲ್ಲಿ ಸ್ಟಡಿ ಮೆಟೀರಿಯಲ್ಸ್ ನಾವು ಅವರಿಗೆ ಸರಬರಾಜು ಮಾಡ್ತೀವಿ. ಅದಕ್ಕೆ B S C B Ed ಮಾಡಿದಂತ ನಮ್ಮ C B Z P C M ಟೀಚರ್ಸ್ಗಳು ಸ್ವಲ್ಪ ಜನ ಅಲೈನ್ಮೆಂಟ್ ಮಾಡಿ ಎಕ್ಸ್ಟ್ರಾ ಒಂದೊಂದು ಗಂಟೆ ಅವರಿಗೆ ಕೋಚಿಂಗ್ ಕೊಡೋ ವ್ಯವಸ್ಥೆಯನ್ನು ನಾವು ಮಾಡಿದೆವು. ಇದರ ಫಲಿತಾಂಶ ಏನಾಯಿತು ಅಂತ ಹೇಳಿದ್ರೆ, ಸತತವಾಗಿ ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚಳ್ಳಕೆರೆ ತಾಲೂಕಿನ ಎಸ್ ಎಲ್ ಸಿ ಫಲಿತಾಂಶ ಇಡೀ ರಾಜ್ಯದಲ್ಲೇ ಎರಡನೇ ಪ್ಲೇಸ್ ಬಂತು. ಹಾಗಾಗಿ ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಯಾವುದು ದೊಡ್ಡದಲ್ಲ, ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಆಮೇಲೆ ಇವತ್ತು ಬರನಾಡು ಅಂತೀವಿ, ಇವತ್ತು ಏನು ಸೋರ್ಸ್ ಇಲ್ಲದಂತ ತಾಲೂಕು ಅಂತೀವಿ. ಈ ತಾಲೂಕಲ್ಲಿ ಕೂಡ ಹಲವಾರು ದಾನಿಗಳಿದಾವೆ. ನಾವು ಕುವೈತ್ ಕನ್ನಡಿಗ ಸಂಘ ಅಂತಿದೆ ಬೆಂಗಳೂರಲ್ಲಿ, ಅವ್ರನ್ನ ಅಪ್ರೋಚ್ ಮಾಡಿ ಅವ್ರ ಮುಖಾಂತರ ಇಪ್ಪತ್ತೆರಡು ಶಾಲೆಗಳನ್ನ ಸ್ಮಾರ್ಟ್ ಕ್ಲಾಸ್ ಮಾಡಿಸ್ತೀವಿ. ಆಮೇಲೆ ಇಪ್ಪತ್ತು ಶಾಲೆಗಳನ್ನ ಒಂದೊಂದು ಶಾಲೆಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅವ್ರ ಹತ್ರ ಕಲೆಕ್ಟ್ ಮಾಡಿ ಪೇಂಟ್ ಮಾಡಿಸ್ತೀವಿ. ವಿಜಯನಗರ ಸಾಮ್ರಾಜ್ಯದ ಪರಿಕಲ್ಪನೆ, ಚಿತ್ರದುರ್ಗದ ಕೋಟೆಯ ಪರಿಕಲ್ಪನೆ, ಆಮೇಲೆ ಏರ್ಪೋರ್ಟ್ ಟರ್ಮಿನಲ್ ಟೂ the ಪರಿಕಲ್ಪನೆಯಲ್ಲಿ ಸುತ್ತ ಪೇಂಟ್ ಮಾಡಿಸ್ತೀವಿ. ಹೀಗಾಗಿ ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ನಾವು ಮಾಡ್ಬೋದು. ಈ ನಿಟ್ಟಲ್ಲಿ ಈಗಿರುವಂತ ಅಧಿಕಾರಿಗಳು ಈ ಜಿಲ್ಲೆನಲ್ಲಿ ಇರ್ಬೋದು, ತಾಲೂಕಲ್ಲಿ ಇರ್ಬೋದು, ಎಲ್ಲ ಅಧಿಕಾರಿಗಳು ಈ ದಿಕ್ಕಲ್ಲಿ ನೀವೆಲ್ಲರೂ ಕೂಡ ಮುಂದಾಗಿ ಅಂತ ಹೇಳ್ತಾ, ಒಂದು ನಿಮಗೆ ಒಂದು ಸಣ್ಣ ನನ್ನ ಏನು ನನ್ನ ಅನುಭವದಲ್ಲಿ ನಾನು ಯಲಹಂಕದಲ್ಲಿ ಕೆಲಸ ಮಾಡ್ತಿರುವಂತ ಸಂದರ್ಭದಲ್ಲಿ ನಡೆದಿರುವಂತ ಒಂದು ಘಟನೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಏಕೆ ಅಂತ ಹೇಳಿದ್ರೆ, ನನ್ನ.